ಆಗಸ್ಟ್ ಇಪ್ಪತ್ತೇಳರೊಳಗಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆಗಳು ಈಡೇರದಿದ್ದಲ್ಲಿ ಸೆಪ್ಟೆಂಬರ್ ಮೂರರಂದು ರಾಜ್ಯದ ಶಿಕ್ಷಕರೊಡಗೂಡಿ ಎಲ್ಲ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದ ಚುನಾಯಿತ ಪದಾಧಿಕಾರಿ, ಪ್ರತಿನಿಧಿಗಳು, ನಾಮನಿರ್ದೇಶನ ಸದಸ್ಯರನ್ನೊಳಗೊಂಡು ಎಲ್ಲ ಶಿಕ್ಷಕರು ಸಾಂದರ್ಭಿಕ ರಜೆಯನ್ನ ಹಾಕಿ ರಾಜ್ಯ ಮಟ್ಟದ ಬೃಹತ್ ಅಂತಿಮ ಹೋರಾಟ ಮಾಡಲು ಫ್ರೀಡಂ ಪಾರ್ಕ್ ಚಲೋ ಅದೇ ದಿನ ಆರರಿಂದ ಎಂಟನೇ ತರಗತಿಗಳ ಪಾಠ ಬೋಧನೆ ಬಹಿಷ್ಕಾರ ಮಾಡಿ ಒಂದರಿಂದ ಐದನೇ ತರಗತಿವರೆಗೆ ಮಾತ್ರ ಪಾಠ ಬೋಧನೆ ಮಾಡಲು ತೀರ್ಮಾನಿಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಕಿರಣ್ ತಿಳಿಸಿದರು.
ತಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕನೇ ತಾರೀಕು ಇದೇ ರೀತಿ ಒಂದು ಪ್ರೆಸ್ ಮೀಟನ್ನು ಇದೇ ಪ್ರೆಸ್ ಕ್ಲಬ್ಬಲ್ಲಿ ನಾವು ಕೂಡ ಮಾಡಿದ್ದು ತಮಗೆಲ್ಲರಿಗೂ ಕೂಡ ನೆನಪಿದೆ. ಯಾಕಾಗಿ ಅಂತ ಹೇಳಿದ್ರೆ, ಅವತ್ತು ಇದೇ ಹಕ್ಕು ಒತ್ತಾಯಕ್ಕೋಸ್ಕರವಾಗಿ ಸಿ ಎಂಡ್ ಆರ್ನ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಹದಿನೇಳರಿಂದ ಏನು ಜಾರಿಗೆ ಬಂದಿರತಕ್ಕಂಥ ಸಿ ಎಂಡ್ ಆರ್ನಿಂದಾಗಿ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಈಗಾಗಲೇ ವೃತ್ತಿಗೆ ನೇಮಕವಾಗಿ ಅವರು ಒಂದರಿಂದ ಏಳನೇ ತರಗತಿ ಅಂತ ಹೇಳಿ ಅಪಾಯಿಂಟ್ ಆಗಿರ್ತಕ್ಕಂತಹ ಎಲ್ಲ ಶಿಕ್ಷಕರು ಪದವಿಯನ್ನು ಪಡೆದಿದ್ರು ಕೂಡ ಅವರನ್ನ ಪಿ ಎಚ್ ಡಿ ಅಂತ ಹೇಳಿ ಪದನಾಮೀಕರಿಸಿ ಅವ್ರನ್ನ ಹಿಂಬಡ್ತಿ ಕೊಟ್ಟು ಅವರಿಗೆ ಏನು ವಂಚನೆ ಆಗಿತ್ತು. ಅದಕ್ಕೋಸ್ಕರ ಆ ವಂಚನೆಯಿಂದ ನಾವೆಲ್ಲರೂ ಕೂಡ ಮುಕ್ತರಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕಳೆದ ವರ್ಷ ಇದೇ ನಾಲ್ಕನೇ ತಾರೀಕು ಆಗಸ್ಟ್ನಲ್ಲಿ ಇದೇ ಇದರಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮ ಗಮನಕ್ಕೆ ತಂದು ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ವಿ ಎಲ್ಲರಿಗೂ ಕೂಡ ಮನವಿಯನ್ನ ಕೊಟ್ಟಿದ್ವಿ. ಹಾಗೆ ಅಲ್ದಲೇನೆ ಅದು ಕಾರ್ಯರೂಪಕ್ಕೆ ಬರದೇ ಇರೋದ್ರಿಂದ ಇದೇ ದಿನ ಹನ್ನೆರಡು ನಾಲ್ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರಿಗೆ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ಜಿಲ್ಲೆಯಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಶಿಕ್ಷಕರು ಆ ಒಂದು ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಮಿಕ್ಕಿ ಈ ಶಿಕ್ಷಕರು ಪಾಲ್ಗೊಂಡು ಅದೊಂದು ಅದ್ಭುತವಾದಂತಹ ಒಂದು ಇತಿಹಾ ಇತಿಹಾಸದಲ್ಲಿ ಬರೆದಿಡಬೇಕಾದಂತಹ ಒಂದು ಹೋರಾಟ ಆಯಿತು. ಆ ಹೋರಾಟದಲ್ಲಿ ಭಾಗವಹಿಸಿದಂತಹ ಜನಸಂಖ್ಯೆಯನ್ನ, ನಮ್ಮ ಶಿಕ್ಷಕರ ಸಂಖ್ಯೆಯನ್ನ ಮತ್ತು ಆ ಬೃಹದ ಬೃಹದತೆಯನ್ನ ಗಮನಿಸಿದಂತಹ ಮಾನ್ಯ ಮುಖ್ಯಮಂತ್ರಿಗಳು ಆ ಶಿಕ್ಷಣ ಸಚಿವರನ್ನ ಆ ಹೋರಾಟದ ಸ್ಥಳಕ್ಕೆ ತಮ್ಮ ಒಂದು ಪ್ರತಿನಿಧಿಯಾಗಿ ಕಳಿಸಿ ಅಲ್ಲಿ ನಾನು ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ ಅಂತೇಳಿ ಭರವಸೆಯನ್ನು ನೀಡಿದರು. ಆ ಭರವಸೆಯ ನಂತರ ನಮ್ಮ ಸಂಘ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಬಂತು. ಅದಾದ ನಂತರ ನಾಲ್ಕು ಒಂಬತ್ತರಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಸಂಘಟನೆಯ ನೇತಾರರನ್ನ ಕರೆದು ಇದ್ರ ಬಗ್ಗೆ ಚರ್ಚಿಸಿ, ಸುದೀರ್ಘವಾಗಿ ಚರ್ಚಿಸಿ ಒಂದು ಸಮಿತಿಯನ್ನ ಮಾಡ್ತಾನೆ. ಆ ಸಮಿತಿಯನ್ನ ಮಾಡಿ ಮೂವತ್ತು ದಿನದ ಒಳಗಡೆ ವರದಿಯನ್ನು ತರಿಸ್ಕೊಂಡು ನೀವು ತಮ್ಮೆಲ್ಲರಿಗೂ ಕೂಡ ನ್ಯಾಯವನ್ನು ಕೊಡ್ತೇನೆ ಅಂತ ಹೇಳಿ ಅವರು ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ಪ್ರಕಟ ಆಗಿರೋದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಈಗಾಗಲೇ ಅದು ಆಶ್ವಾಸನೆ ಕೊಟ್ಟು ಒಂದು ತಿಂಗಳು ಹೋಗಿ ಇವತ್ತು ಒಂದು ವರ್ಷ ಆಗಿದೆ, ಹನ್ನೆರಡು ತಿಂಗಳು ಆಗ್ತಾ ಬಂತು ಮುಕ್ತಾಯ ಆಗಿ ಹನ್ನೆರಡು ತಿಂಗಳಾಯ್ತು. ಒಂದು ತಿಂಗಳು ಹೋಗಿ ಇವತ್ತು ಹನ್ನೊಂದು ತಿಂಗಳು ಮುಕ್ತಾಯ ಆಗಿ ಈಗ ಹನ್ನೆರಡನೇ ತಿಂಗಳಿಗೆ ಕಾಲಿಡ್ತಕ್ಕಂಥದ್ದು. ನಮ್ಮ ಆಸೆ ಇಷ್ಟೇ, ಈಗಾಗಲೇ ಯಾಕೆ ಹರಿ ನಮಗೆ ಇದ್ರ ಬಗ್ಗೆ ಬಹಳ ಒಂದು ಏನು ಅರ್ಜೆಂಟ್ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಆತುರತೆ ಯಾಕಿದೆ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಇಡೀ ನಮ್ಗೆ ಒಂದೇ ಜಿಲ್ಲೆ ತೆಗೆದುಕೊಂಡ್ರೆ ಪ್ರತಿ ತಿಂಗಳು ಇಪ್ಪತ್ತೈದರಿಂದ ಮೂವತ್ತು ಜನ, ನಲವತ್ತು ಜನರವರೆಗೂ ಕೂಡ ನಿವೃತ್ತಿ ಆಗ್ತಾ ಇದೆ. ಆ ನಿವೃತ್ತಿ ಆಗ್ತಾ ಇರ್ತಕ್ಕಂಥ ಶಿಕ್ಷಕರಿಗೆ
ಸೆಪ್ಟೆಂಬರ್ ಮೂರರಂದು ಯಾವುದೇ ನಿರ್ಣಯ ಬರದಿದ್ದಲ್ಲಿ ರಾಜ್ಯಾದ್ಯಂತ ಇರುವ ಎಲ್ಲ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದ ಚುನಾಯಿತ ಪದಾಧಿಕಾರಿ, ಪ್ರತಿನಿಧಿಗಳು, ನಾಮನಿರ್ದೇಶಿತ ಸದಸ್ಯರೊಡಗೂಡಿ ಸೆಪ್ಟೆಂಬರ್ ನಾಲ್ಕರಿಂದ ಐದರವರೆಗೆ ಅಹೋರಾತ್ರಿ ಧರಣಿ ನಡೆಸಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಕಾನೂನು ಇಲಾಖೆಯಿಂದ ಸ್ಪಷ್ಟ ಅಭಿಪ್ರಾಯ ಈಗಾಗಲೇ ಎರಡು ಬಾರಿ ಸಿಕ್ಕಿದೆ. ಮೊದಲು ಒಂದ್ಸರಿ ಸಿಕ್ತು, ಅದು ಮತ್ತೆ ಇನ್ನೊಮ್ಮೆ ಇನ್ನೊಮ್ಮೆ ಕಳಿಸಿ ಮತ್ತೆ ಮರುಪರಿ ಪರಿಶೀಲನೆ ಮಾಡಿ ಮತ್ತೊಂದು ವರದಿಯನ್ನು ತರಿಸ್ಕೊಂಡಿದ್ದಾರೆ. ಅಷ್ಟಲ್ಲದೆ ಕೊಡ್ಬೋದು ಅನ್ನೋದು ನಮಗೆ ಪೂರಕವಾಗಿ ಅವರು ವರದಿಯನ್ನು ಕೊಟ್ಟಿದ್ದಾರೆ. ಎರಡನೇದು ಆರ್ ಡಿ ಪಿ ಆರ್ ಸಿಬ್ಬಂದಿ ಮತ್ತೆ ಆಡಳಿತ ಸುಧಾರಣೆ ಇಲಾಖೆ ಅವರು ಕೂಡ ವರದಿಯನ್ನು ಕೊಟ್ಟಾಗಿದೆ. ಈಗ ವರದಿ ಬಂದು ಮುಖ್ಯಮಂತ್ರಿಗಳ ಒಂದು ಕಾರ್ಯಾಲಯಕ್ಕೆ ಬಂದು ಈಗ ಆರ್ಥಿಕ ಇಲಾಖೆಗೆ ಅದು ಅಭಿಪ್ರಾಯಕ್ಕೆ ಹೋಗ್ಬೇಕಾಗಿದೆ. ಆದ್ರೆ ಅದು ತಡ ಆಗ್ತಾ ಇದೆ. ಆದ್ರಿಂದಾಗಿ ದಯಮಾಡಿ ನಾವು ಕೇಳ್ಕೊಳ್ತಾ ಇರೋದು ಇಷ್ಟೇ, ನಾವು ಇವತ್ತು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಈ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ಈ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ತಾವು ಈ ಒಂದು ಏನು ವರದಿ ಬಂದಿದೆ ಅದನ್ನ ಆರ್ಥಿಕ ಇಲಾಖೆಗೆ ಕಳಿಸಿ ಅದರಿಂದ ಸೂಕ್ತವಾದ ಅಭಿಪ್ರಾಯವನ್ನ ಪಡೆದು ಅದನ್ನ ಜಾರಿಗೆ ತರೋದ್ರ ಮುಖಾಂತರ ಅದನ್ನ ಜಾರಿಗೆ ತರೋದ್ರ ಮುಖಾಂತರ ನಮ್ಮ ಇಡೀ ರಾಜ್ಯದಲ್ಲಿ ಇರ್ತಕ್ಕಂತಹ ಸೇವಾ ನಿರತ ಪದವೀಧರ ಶಿಕ್ಷಕರು ಏನಿದ್ದಾರೆ ಪ್ರಾಥಮಿಕ ಶಾಲೆಗಳಲ್ಲಿ ಅವರೆಲ್ಲರಿಗೂ ಕೂಡ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅವ್ರಿಗೂ ಕೂಡ ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂತಹ ಮುಖ್ಯಮಂತ್ರಿಗಳು ನಮಗೂ ಕೂಡ ಈ ಒಂದು ಸೇವಾ ಹಿರಿತನದ ಮತ್ತೆ ನಮಗೆ ಸ್ವಾಭಿಮಾನದ ಮತ್ತೆ ಗೌರವದ ಒಂದು ಗ್ಯಾರಂಟಿಯನ್ನ ಒದಗಿಸ್ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಅಕಸ್ಮಾತ್ ಇಪ್ಪತ್ತೈದನೇ ತಾರೀಕಿನ ಒಳಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟದ ಹಾದಿಯನ್ನು ಹಿಡಿಬೇಕಾಗ್ತದೆ. ಯಾವ ರೀತಿ ಅಂತ ಹೇಳಿದ್ರೆ, ನಾವು ಇಪ್ಪತ್ತಾರನೇ ತಾರೀಕು ಸರ್ಕಾರಕ್ಕೆ ಈ ನಾವೇನು ಹೋರಾಟವನ್ನ ಮಾಡ್ತೀವಿ ಅನ್ನೋದನ್ನ ತಿಳಿಸೋದ್ರ ಮುಖಾಂತರ ಮೂರನೇ ತಾರೀಕು ಬೆಂಗಳೂರಿನಲ್ಲಿ ಮತ್ತೊಮ್ಮೆ ನಾವು ಸಮಾವೇಶವನ್ನ ಸೇರಿ ಅಲ್ಲಿ ಮತ್ತೊಮ್ಮೆ ಪ್ರಬಲವಾಗಿ ಎಲ್ಲ ಇಡೀ ರಾಜ್ಯದ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ಅವತ್ತು ಸೇರ್ಕೊಂಡು ನಾವು ಅಲ್ಲಿ ಒಂದು ದಿನದ ಒಂದು ಪ್ರಥಮವಾಗಿ ಮೂರನೇ ತಾರೀಕು ನಾವು ಒಂದು ಧರಣಿಯನ್ನ ಮಾಡ್ತೇವೆ. ಅದಾದ ನಂತರ ನಾಲ್ಕನೇ ತಾರೀಕಿನಿಂದ ಯಾರು ಈ ಶಿಕ್ಷಕರ ಸಂಘಕ್ಕೆ ಚುನಾಯಿತರಾಗಿದ್ದಾರೋ, ಐವತ್ತಕ್ಕೆ ಒಬ್ಬರು ಹಾಗೆ ಪ್ರತಿನಿಧಿಗಳು ಚುನಾಯಿತರಾಗಿದ್ದಾರಲ್ಲ ಅವರು ಮತ್ತೆ ನಾಮನಿರ್ದೇಶಿತ ಸದಸ್ಯರು ಏನು ನಾವು ನಾವುಗಳಿದೀವೋ ಅವ್ರೇನಾದ್ರೂ ಈ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಅವತ್ತಿನಿಂದ ಅಹೋರಾತ್ರಿ ನಾವೇನ್ ಮಾಡ್ತೀವಿ, ಅಲ್ಲೇ ನಾವು ಧರಣಿಯನ್ನ ನಿರ್ ಹಾ ಅನಿರ್ದಿಷ್ಟಾವಧಿಯ ಒಂದು ಒಂದು ಧರಣಿಯನ್ನ ಕೈಗೊಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಅಜ್ಜಯ್ಯ, ಹರೀಶ್, ಬೈರೇಗೌಡ, ಬಸಪ್ಪ, ಕುಮಾರಪ್ಪ, ಪುಟ್ಟಸ್ವಾಮಿ, ಶ್ರೀನಿವಾಸ್ ಉಪಸ್ಥಿತರಿದ್ದರು.